ಪಂಡಾಪುರದ ಪಾಂಡುರಂಗನ ದರ್ಶನಕ್ಕ ಲಕ್ಷಗಟ್ಲೆ ಮಂದಿ ಹೊಂಟಿತ್ತು ಪಂಡ್ರಾಪುರಕ್ಕ.
ಹೌದು.
ಅವಾಗ ಯಾಕಂದ್ರ ರುಕ್ಮಿಣಿ ಕೇಳ್ತಾಳ,
ಏನಂತ್ರಿಪ್ಪ?
ಏ ಪಾಂಡುರಂಗ, ನಿನ್ನ ಕಡೆ ಲಕ್ಷಗಟ್ಲೆ ಮಂದಿ ಬರಕತ್ತೈತಿ, ಕಣ್ಣು ತೆರೆದು ನೋಡಂದಾಗ ಹೇಳ್ತಾನ ಪ್ಯಾರ ಪಾಂಡುರಂಗ, ಲಕ್ಷಗಟ್ಲೆ ಮಂದಿ ಬರಕತ್ತಾರ, ಎಲ್ಲಾರು ತಮ್ಮ ಸ್ವಾರ್ಥಕ್ಕನೇ ಬರಕತ್ತಾರ.
ಹೌದ್. ಏನ್ ಹೇಳಿದಪ್ಪ? ಹೌದ್.
ಯಾರು ಹೊಲ ಬೇಕಂತ ಬಂದಾರ, ಯಾರು ಮನಿ ಬೇಕಂತ ಬಂದಾರ, ರೊಕ್ಕ ಬೇಕಂದಾರ, ರೂಪಾಯಿ ಬೇಕಂದ್ರ, ಚಲೋ ಹೆಂಡತಿ ಬೇಕಂದಾರ.
ಹೌದ್. ಹೌದ್.
ನನಗಾಗಿ ಬಂದವರು ಲಕ್ಷ ಮಂದಿಯಾಗ ಹೊಟ್ಟೆ ಒಬ್ಬನೇ ಅದ ಅಂತ ಹೇಳ್ದ ಪಾಂಡುರಂಗ.
ಒಬ್ಬರೇ ಭಕ್ತದಾನ.
ಹಾ.
ಹೌದು.
ಅವಾಗ ಅವ ಎಂತವದ ನೋಡು ನಡಿ ಅಂತ ತಿಳ್ಕೊಂಡು ಇಬ್ರು ಹೆಂಗ್ ಬಂದ್ರು ಮುತ್ತಪ್ಪನ?
ಹೆಂಗ್ ಬಂದ್ರಿಪ್ಪ ಸಾವ್ಕಾಸ್?
ಪಾಂಡುರಂಗ ಮತ್ತು ರುಕ್ಮಿಣಿ ಹರಕ್ ಸೀರೆ ಉಟ್ಕೊಂಡು ಪಾರ್ವತಿ ಹರಕ್ ಏನಪ್ಪ ಅಂತಂದ್ರ ಕುಬಸ ಹಾಕೊಂಡು ತಲೆಯೆಲ್ಲ ಜಿಂಜಿ ಬಿಟ್ಕೊಂಡು ಪರಮಾತ್ಮ ಏನ್ ಮಾಡಿದ ಪಾಂಡುರಂಗ ಒಂದು ಹಳಿ ದೋತ್ರ ಉಟ್ಕೊಂಡ, ಮಂಡಿಗೆ ಮಂಡಿ ಹುಣ್ಣ, ತಲೆಗೆ ಡೋಗಿ ಹುಣ್ಣು ಮಾಡ್ಕೊಂಡ, ಮೈ ತುಂಬ ಕಿವ ರಕ್ತ ಮಾಡ್ಕೊಂಡು ಸಿದ್ದಾಪುರ ಅಡವ್ಯಾಗ ಬಂದು ಜಾಲಿ ಗಿಡ ಕಂಟಿ ಬುಡಕ ಕುತ್ತ.
ಹೌದು. ಇಬ್ರು ಕೂಡಿ ಕೂತ್ರಪ್ಪ.
ದಿಂಡಿ ಜನ ಪಂಡ್ರಪುರಕ್ಕೆ ಲಕ್ಷ ಮಂದಿ ಹೊಂಟಿತ್ತು.
ಹೌದು.
ಈಕೆ ನೊಣ ಹೊಳ್ತಿದ್ರು ಹಿಂಗ ಮಾಡಿ ಪ್ಯಾರು ರುಕ್ಮಿಣಿ.
ಪಾಂಡುರಂಗಂದು.
ಎಲ್ಲ ಮಂದಿ ಹೊಂಟಿತ್ತು, ಎಲ್ಲ ಮಂದಿ ಮೂಗು ಮುಚ್ಕೊಂಡು ಹೋಗವ್ರು.
ಹೌದು.
ಅವಾಗ ದಾಮಾಜಿ ಪಂತ ಅಲ್ಲಿಗೆ ಬಂದ.
ಯಾರಪ್ಪ ಅವ?
ದಾಮಾಜಿ ಪಂತ ಅಲ್ಲಿ ಗಿಡದ ಬುಡಕ ಯಾರ್ಯಾರ ಕೂತಾರೋ ಅವ್ರನ್ನ ಕೇಳಿ ಬರ್ತನಂದ.
ಹೌದ್. ಹೌದ್.
ಇವ್ರಂದ್ರು ನೀ ಇದನ್ನೇ ಮಾಡ್ತಿ ನಡೆಯೋ ಮರ ಅಂದ್ರು, ನೀವೆಲ್ಲ ಹೋಗ್ರಿ. ಅವಾಗ ಹೋಗಿ ಪಾಂಡುರಂಗ ರುಕ್ಮಿಣಿ ಬೇರೆ ರೂಪದಾಗ ಇದ್ದಿರ್ತಕ್ಕಂಥವ್ರನ್ನ ಏನು ದಾಮಾಜಿ ಪಂತ್ ಹೋಗಿ ಮಾತಾಡಿಸ್ತಾನ.
ಏನಂದಿಪ್ಪ?
ಈ ಮುತ್ಯಾಗ ಏನಾಗೈತಿ ಆಯಿ ಅಂದಿವ.
ಹೌದು, ಏನ್ ಹೇಳಪ್ಪ ಆಯ್?
ಅವಾಗ ಹೇಳ್ತಾಳ, ಈ ಮುತ್ಯಾನ ರೋಗ ಯಾರಿಂದ ಕಮ್ಮಿ ಆಗಂಗಿಲ್ಲ, ನಿನಗ ನೀಗೂ ಮಾತಲ್ಲ, ನೀ ಸುಮ್ ಪಂಡ್ರಾಪುರಕ್ಕೆ ಹೋಗಂದ್ಳಕಿ.
ಹೌದು ಹೌದು.
ಅವಾಗ ಹೇಳ್ತಾನ ದಾಮಾಜಿ ಪಂಥ,
ಏನ್ ಹೇಳಿದಪ್ಪ ರುಕ್ಮಿಣಿಗೆ?
ಇವಾಗ ಏನಾರ ಆಗತ್ತಿ ಹೇಳ, ಜರ ಇವನ ಬ್ಯಾನಿ ನೆಟ್ಟಗ ಮಾಡ್ಲಿಕ್ಕೆ ನನ್ನ ಬಿಡಬೇಡ ಅಂದಾಗ ನೆಟ್ಟಗ ಮಾಡ್ತಾನ ನಂಗೆ ವಚನ ಕೊಡು ಅಂದಳು.
ಹೌದ್. ಹೌದ್.
ಪಾಂಡುರಂಗ ರುಕ್ಮಿಣಿ ಕೂಡ ವಚನ ತಗೊಂಡ್ರು. ಹೇಳ್ತಾರ ರುಕ್ಮಿಣಿ ಪಾಂಡುರಂಗ ಕೂಡ ಹೇಳ್ತಾರ ಯಾರಿಗೆ? ದಾಮಾಜಿ ಪಂತಗ.
ಏನ್ ಹೇಳಿದ್ರು?
ಹೆಣ್ಣು ಮಕ್ಕಳು ಏಳು ತಿಂಗಳು ಹೊಟ್ಟಿಲೆ ಇರ್ಬೇಕ.
ಹೌದು.
ಆ ಹೊಟ್ಟಿಲಿ ಇದ್ದವ್ರೊಳಗೆ ಏನಪ್ಪಾ ಅಂತಂದ್ರೆ ಕೂಸ ಗಂಡು ಇರ್ಬೇಕ.
ಹೌದ್.
ಆ ಕೂಸಿನ ತಂದು ನಮ್ಮ ಮುಂದೆ ಅದನ್ನ ಹೆಣ್ಮಗಳ ಹೊಟ್ಟೆ ಹರಿದ ಒಳಗಿನ ಪಿಂಡ ತೆಗೆದ ಚಂದ ಕಣ ರಕ್ತ ನನ್ನ ಮೈಗೆ ಹಚ್ಚಿದಂದ್ರ ನನಗ ರೋಗ ಆರಂಭ ಆಕತ್ತೆ, ಇಲ್ಲಿಕಂದ್ರ ಇಲ್ಲ ಅಂತ.
ಹೋ ಹೋ ಹೋ.
ಆಗೇನ್ ಮಾಡಿದಪ್ಪ ದಾಮಾಜಿ ಪಂತ?
ದಾಮಾಜಿ ಪಂತ ಆ ಕಾಡಿ ತಿರುಗಾಡಿ ಈ ಕಾಡಿ ತಿರುಗಾಡಿ ಎಲ್ಲಾ ಕಡೆ ತಿರುಗಾಡಿ ಮನೆಗೆ ಬಂದ.
ಹೌದು, ಯಾರು ಸಿಗಲಿಲ್ಲ.
ಸಾವಿತ್ರಿಬಾಯಿ ಹೇಳ್ತಾಳೆ,
ಸಾವಿತ್ರಿಬಾಯಿ ಯಾರಕ್ಕಿ?
ದಾಮಾಜಿ ಪಂತನ ಹೆಂಡತಿ
ಏನಂದ್ರಪ್ಪ ತಾಯಿ?
ಹೆಂಗೈತ್ರಿ ವಿಠ್ಠಲ ದರ್ಶನದ ಕೇಳ್ತಾಳೆ.
ಹೌದಪ್ಪ, ಹೌದು.
ಇನ್ನ ದರ್ಶನ ಆಗಿಲ್ಲ, ನಡು ಹಾದಾಗ ಹರ್ಷ ತಂದಿವ.
ಹೌದು ಹೌದು ಹೌದು.
ಅವಾಗ ಏನಾಗೈತ್ರಿ, ಮುಖ ಯಾಕೆ ಸಣ್ಣ ಮಾಡ್ರಿ ಅಂದಾಗ ಅಲ್ಲಿ ಒಬ್ರು ಆಯಿ ಮುತ್ತ ಕೂತಾರ, ಅವರಿಗೆ ನಾ ಪ್ರಾಣ ಪಣಕ್ಕಿಟ್ಟು ವಚನ ಕೊಟ್ಟು ಬಂದೀನಿ, ಏಳು ತಿಂಗಳ ಗರ್ಭಿಣಿ ಇರ್ಬೇಕು, ಅವ್ರ ಹೊಟ್ಟೆ ಒಳಗೆ ಗಂಡು ಪಿಂಡ್ ಇರ್ಬೇಕು, ಚಂದ ಕಡದ ತೆಗೆದ ರಕ್ತ ಅವ್ರಿಗೆ ಮೈಗೆ ಹಚ್ಚಿ ರೋಗ ಆರಾಮಕ್ಕತಿ ವಚನ ಕೊಟ್ಟು ಬಂದೀನಿ ಅಂದಾಗ ಹೇಳ್ತಾ ಸಾವಿತ್ರಿಬಾಯಿ,
ಹೌದು. ಹೌದು. ಅಲ್ಲಿ ಯಾಕೆ ತಿರುಗಾಡ್ತೀರಿ?
ಅಲ್ಲಿ ಇಲ್ಲಿ ಯಾಕೆ ತಿರುಗಾಡ್ತೀರಿ, ನಾನೇ ಏಳು ತಿಂಗಳ ಗರ್ಭಿಣಿ ಇದೀನಿ ಅಂದಳು.
ನೋಡು ಗೋಳ್ಯ ನೋಡ, ನೀ ಎಲ್ಲಿ ಎರಡು ದಿನ ಪಟ್ಟಿ ಹಚ್ಕ ನೀನ್ ಯಾನ ಹೇಳ್ತಿದ್ಲೆ ನೀ?
ಅವಾಗ ಟೊಂಕದಾಗ ಒಂದು ಕುಡಗಲು ತೆಗೆದುಕೊಂಡು ಕರ್ಕೊಂಡು ಹೋಗಿ ಆ ಯಾರ ಪಾಂಡುರಂಗ ರುಕ್ಮಿಣಿ ಮುಂದೆ ಮನಗಿಸಿ, ಅವಾಗ ಹೊಟ್ಟೆ ಹರಿದ ಒಳಗಿನ ಚಂದ ಹೆಂಗ ಮಾಡಿ ಕಡಿತು.
ಹೌದು. ಹೌದು. ಹೌದು.
ಅವಾಗ ಸಗುಣ ಪರಮಾತ್ಮ ವಿಷ್ಣು ಯಾಕಂತಂದ್ರೆ ಭಗವಂತ ಸಾಕ್ಷಾತ್ಕಾರ ಎದ್ದು ನಿಂತ.
ಹೋ, ಇದು ಯಾರು ಮಾಡಿದ ಕೀರ್ತಿ?
ಜಗತ್ತಿನೊಳಗೆ ನಿನ್ನಂತ ಭಕ್ತ ಈ ಮೂರು ಲೋಕದಾಗ ಯಾರು ಇಲ್ಲ.
ಭಕ್ತ.
ಜಗತ್ತಿನಾಗ ಶ್ರೇಷ್ಠ ದಾಮಾಜಿ ಪಂತದ ತಲೆಮ್ಯಾಗ ಆಶೀರ್ವಾದಿತ.
ಹೌದು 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 ಹೌದು.
ಮೊದಲವ ದಾಮಾಜಿ ವಚನ ಕೊಟ್ಟು ತನ್ನ ಹೆಂಡತಿನ ತಂದು ಹೊಟ್ಟೆ ಹರಿದು ಒಳಗಿನ ಪಿಂಡ ತೆಗೆದು ಚಂದ ಕಡು ಯಾವಾಗ ರಕ್ತ ಹಚ್ಚಕ್ ಹೋದ್ಲ, ಸಾಕ್ಷಾತ್ ಸಗುಣ ರೂಪದ ಪರಮಾತ್ಮ ಹೆಂಡತಿನ ಜೀವ ಮಾಡಿ ಆಶೀರ್ವಾದ ಮಾಡ್ಯಾರ.
ಹೌದು. ಹೌದು ಹೌದು. ನಿಮ್ಮ ದೇವರ ಜೀವಂತ ಮಾಡಿದವನೇ ನಮ್ಮ ಭಕ್ತ.
ಸರ್, ಚಂಡ ಕಡದ ಕೂಸಿನ ಹೊಟ್ಯಾಗ ಹಾಕಿ ಮತ್ತ ಗರ್ಭಿಣಿ ಹೆಂಗಿದ್ರ ಹಂಗ ಸಾವಿತ್ರಿನ ಹಂಗ ಮತ್ತ ಜೀವಂತ ಮಾಡ್ಯಾನ.
ಹೌದು.
ನಿಮ್ಮ ದೇವರ ಜಗತ್ತಿನಾಗ ಯಾಕ ಅಂತ ಭಕ್ತ ಜಗತ್ತಿನಾಗ ಯಾವಂದ್ರ ದಾಮಾಜಿ ಪಂತದಾನ.
ಹೌದು.
ಮುಂದಿನ ಸಂದಿಗೆ ನೀ ಅನ್ಬೋದು, ನೀನು ನಮ್ಮ ದೇವರೇ ಮಾಡ್ಯಾನ ಅಂತ ಹೇಳಿ, ನಿಮ್ಮ ದೇವರು ರೋಗ ನಿವಾರಣೆ ಮಾಡ್ಯಾನ ಯಾರು ಕೇಳಿದ್ರ ನನ್ನ ಭಕ್ತ ದಾಮಾಜಿ ಪಂಥ.
ಹೌದು.
ಅದಕ್ಕೆ
ಇಲ್ಲಿದಿಂದ ಹೋಗ್ಬೇಕು ಮುಂದಂಗ.
ಇಲ್ಲಿ ಏನ್ ಕೇಳಿದ್ರೆ ಇಲ್ಲಿ ಇಲೆಕ್ಷನ್ ಇಲ್ಲ.
ಹೌದು.
ನೀನು ದೇವ್ರ ಏನು ಪವಾಡ ಮಾಡ ಹೇಳುವೈತಿ, ಹೌದ್ರಿ?
ಹೌದು.
ನಾನು ಭಕ್ತಿಯನ್ನು ಪವಾಡ ಮಾಡಿದ ಹೇಳುದೈತಿ.
ಹೌದಪ್ಪ, ಹೌದು.
ಒಬ್ರು ಏನ್ ತಿಳ್ಕೊಂಡ್ರು, ದೇವ್ರನೇ ಹೆಚ್ಚ ಭಕ್ತನೇ ಹೆಚ್ಚ. ಹಿಂಗಿಲ್ಲ, ದೇವ್ರ ಪವಾಡ ಮಾಡಿದ ನೀ ಹೇಳುದು, ಭಕ್ತರ ಪವಾಡ ಮಾಡಿದ ನಾ ಹೇಳುದು.
ಹೌದು. ಇಷ್ಟೇ ಅದ.
ಅದಕ್ಕ ಎಂತ ಶಕ್ತಿಶಾಲಿ ನಮ್ಮ ಮಾಳಿಂಗರಾಯರಲ್ಲಿ ಅಂತ ತಿಳ್ಕೊಂಡು ಸಣ್ಣ ಚಾಲ ಹಾಡಿ ಯೂಟ್ಯೂಬ್ ಮಾಲಕರು ನೀವು ಹೊಸಪರ್ತಿ ಕಾಣ್ತೀರಿ. ನಿಮಗೂ ತುಂಬಾ ಯಾವ್ರಿ ನಿಪ್ಪನ್ಯಾಳ ನಿಮಗೊಂದು ವಿನಂತಿ ಐತಿ, ಯಾವ ಹಾಡ ಬಿಡ್ತೀರಿ ಬಿಡ್ರಿ, ಯಾವ ಮಾತು ಬಿಡ್ತೀರಿ ಬಿಡ್ರಿ, ಯಾಕಂತಂದ್ರೆ ಏನೋ ಪಸಕನ ಮದು ಪುಸ್ತಕನ ಬಿಡಬೇಡ್ರಿ.
ನಿಪ್ನ್ಯಾಳ. ಇವ್ ನಿಪ್ನ್ಯಾಳ. ಹೌದು.
ಏನು ತಪ್ಪು ಮಾತಾಡಿದೀವಿ ಅಂದ್ರೆ ಅದನ್ನ ಕಟ್ ಮಾಡಿ ಬಿಡ್ಬೇಕಂತ ಹೇಳಿ ನಿಮಗೆ ವಿನಂತಿ ಐತಿ.
ತಪ್ಪು ಮಾತಾಡ್ರಂದ್ರೆ ಅದನ್ನೇ ಬಿಡಪ್ಪಿನಿ, ಚಲೋ ಇದ್ದದ್ದು ಕಟ್ ಮಾಡ. ಇವ್ ನಿಪ್ನ್ಯಾಳ ಮಾಡು ಅಂದ್ರೆ ಇವನಾನರೇ ಅಲ್ರೇ.
ಏ ಅಲ್ಲ ಅಣ್ಣ, ಇವಂದ್ ಸಲ ಯಾಕಂದ್ರೆ ಕಟ್ ಮಾಡಿದ್ದು ಚಲೋ ಇದ್ದಿದ್ದನ್ನು ಬಿಡು, ಸುಮಾರು ಇದ್ದು ಬಿಟ್ಟಂದ್ರ ದರ್ಶನ್ ನಂಗ ಮಗನ ಆರೋಪಿ ನೀನೇ ಹಾಕಿ.
ನಾ ನಾನು ಮ್ಯಾಗ ಹಾಕೊಳ್ಳೋದಿಲ್ಲಪ್ಪ. ಕಿಲಿದವನು.
ಅದಕ್ಕೆ ಸಣ್ಣ ಚಾಲ್ ಹಾಡಿಕೊಡ್ ಬರ್ರಿ.